ಶ್ರೀಮಾತ್ರೇ ನಮಃ. 14ನೇ ತಾರೀಕು ಮೇ ತಿಂಗಳು ಗುರು ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತಾ ಇದ್ದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಮೂವ್ ಆಗ್ತಿರುವಂಥದ್ದು. ಈ ಸಂದರ್ಭದಲ್ಲಿ ಮೇಷ ರಾಶಿಯವರಿಗೆ ಇರುವಂತಹ ಗುರುಬಲ ಹೋಗತ್ತೆ ಅಂತ ಹೇಳ್ಬಿಟ್ಟು, ಗುರುಬಲ ಹೋಗಿರೋದ್ರಿಂದ ಈ ವರ್ಷ ನೀವು ಹಣಕಾಸಿನ ವಿಚಾರದಲ್ಲಿ ತುಂಬಾ ಜಾಗರೂಕತೆಯಿಂದ ಇರಬೇಕು. ಹಾಗೇನೆ ಕುಟುಂಬದಲ್ಲೂ ಸಹ ನೀವು ಕೇರ್ಫುಲ್ ಆಗಿ ವಿಚಾರಗಳನ್ನ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆದರೆ ನಿಮ್ಮ ಭ್ರಾತೃವರ್ಗದವರ ಜೊತೆ ಗುರು ಯಾವಾಗಲೂ ತಾನಿರುವ ಸ್ಥಾನವನ್ನ ಸ್ವಲ್ಪ ಪವರ್ಫುಲ್ ಮಾಡಿಸ್ತಾನೆ. ಹಾಗಾಗಿ ನಿಮಗೆ ಭ್ರಾತೃವರ್ಗದವರ ಜೊತೆ, ಅಣ್ಣ ತಮ್ಮಂದಿರ ಜೊತೆ ಏನಾದರೂ ತೊಂದರೆಗಳಿದ್ರೆ, ಕಿರಿಕಿರಿಗಳಿದ್ರೆ ಅದನ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಈ ಸಮಯದಲ್ಲಿ ಅವಕಾಶ ಇರುತ್ತೆ. ಹಾಗೇನೆ ಈ ಸಮಯ ಮೀಡಿಯಾದಲ್ಲಿ ಇರೋರಿಗೆ ಕೂಡ ಒಳ್ಳೆಯ ಫಲಗಳನ್ನ, ನೀವೇನಾದ್ರೂ ಮೇಷರಾಶಿಯಲ್ಲಿ ಹುಟ್ಟಿದ್ದು ಮೀಡಿಯಾದಲ್ಲಿದ್ರೆ ನಿಮಗೆ ಒಳ್ಳೆಯ ಧೈರ್ಯದಿಂದ ನಿಮಗೆ ಬರುವಂತಹ ಕೆಲಸವನ್ನ ಮಾಡಿ ಮುಗಿಸುವಂತಹ ಅವಕಾಶಗಳು ಇರುತ್ತೆ. ಆದರೆ ಮೇಷರಾಶಿಯವರು ಇರುವಂತಹ ತೊಂದರೆಗಳಿಂದ ಹೊರಗಡೆ ಬರೋದಕ್ಕೆ ನಾನು ಇಲ್ಲಿ ತೋರಿಸ್ತಿರುವಂತಹ ಸಿಟ್ರಿನ್ ಬ್ರೇಸ್ಲೆಟ್ನ ಹಾಕೋದ್ರಿಂದ ಪ್ರಾಬ್ಲಮ್ಗಳೇನಿದೆ, ತೊಂದರೆಗಳೇನಿದೆ ಅವು ನಿವಾರಣೆ ಆಗೋದಕ್ಕೆ ಅವಕಾಶ ಇರುತ್ತೆ. ನಮಸ್ಕಾರ.